Praise Lord, brothers and sisters. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ನಾವೀಗ ಗಮನಿಸುವಂಥದ್ದು ನಮ್ಮ ದೇವರು ಏಕದೇವರು ಮತ್ತು ತ್ರಯೇಕ ಬೋಧನೆಯು ಒಂದು ಸುಳ್ಳಾದ ಬೋಧನೆಯಾಗಿದೆ ಎಂಬುದರಲ್ಲಿ 17ನೇ ಭಾಗದಲ್ಲಿದ್ದೇವೆ. ಕಳೆದ 16ನೇ ಭಾಗದಲ್ಲಿ ನಾವು ಗಮನಿಸಿ ತಿಳಿದುಕೊಂಡಂಥದ್ದು ಮನುಷ್ಯ ಕುಮಾರನು ದೇವಕುಮಾರನು ಅಂದರೆ, ಮನುಷ್ಯ ಕುಮಾರನು ಅಂದರೆ ಮನುಷ್ಯ ಎಂಬುದಾಗಿ ಅರ್ಥ, ದೇವಕುಮಾರನು ಅಂದರೆ ದೇವರು ಎಂಬುದಾಗಿ ಅರ್ಥ. ಯೇಸು ಕ್ರಿಸ್ತರು 100ಕ್ಕೆ 100% ಭೂಮಿಯಲ್ಲಿ ಮನುಷ್ಯನಾಗಿದ್ದರು, 100ಕ್ಕೆ 100% ಅವರು ದೇವರಾಗಿಯೂ ಇದ್ದರು ಎಂಬುದಾಗಿ ಗಮನಿಸಿ ತಿಳಿದುಕೊಂಡೆವು. ಈ ಭಾಗದಲ್ಲಿ ನಾವು ಗಮನಿಸಿ ತಿಳಿದುಕೊಳ್ಳುವಂಥದ್ದು, ಇಂದಿನ ದಿನಗಳಲ್ಲಿ ತ್ರಯೇಕ ಬೋಧನೆಯನ್ನು ಬೋಧಿಸುವಂತಹ ಬೋಧಕರು ಹೇಳುವುದೇನೆಂದರೆ, ತಂದೆ, ಮಗ, ಪರಿಶುದ್ಧಾತ್ಮ ಎಂಬುವಂಥ ಈ ಮೂರು ವ್ಯಕ್ತಿಗಳು ಒಂದೇ ಆಗಿದ್ದಾರೆ. ಹೇಗೆಂದರೆ, ಮನುಷ್ಯನಿಗೆ ಯಾವ ರೀತಿಯಾಗಿ ಆತ್ಮ, ಪ್ರಾಣ, ಶರೀರವಿದೆಯೋ ಅದೇ ರೀತಿಯಾಗಿ ಇವರು ತಂದೆ, ಮಗ, ಪರಿಶುದ್ಧಾತ್ಮ ಎಂಬುದಾಗಿ ಹೇಳುವವರಾಗಿದ್ದಾರೆ. ಆದರೆ ಇವರು ಹೇಳುವಂತಹ ಉಪದೇಶವು ದೇವರ ವಾಕ್ಯಕ್ಕೆ ಅನುಗುಣವಾಗಿದೆಯಾ ಎಂಬುದಾಗಿ ಕೇಳುವುದಾದರೆ ಇದು ವಿರೋಧವಾಗಿಯೇ ಕಾಣಿಸುತ್ತದೆ ನನ್ನ ಸಹೋದರ ಸಹೋದರಿಯರೇ. ಹೇಗೆಂದರೆ, ತ್ರಯೇಕ ಬೋಧನೆಯನ್ನು ಬೋಧಿಸುವ ಪ್ರಕಾರ ಮನುಷ್ಯನ ರೀತಿಯಲ್ಲಿ ದೇವರು ಆತ್ಮ, ಪ್ರಾಣ, ಶರೀರವಾಗಿರುವ ಪ್ರಕಾರ ದೇವರು ತಂದೆ, ಮಗ, ಪರಿಶುದ್ಧಾತ್ಮ ಆಗಿದ್ದಾರೆ ಎಂಬುದಾಗಿ ಹೇಳುವುದಾದರೆ, ಈಗ ಮನುಷ್ಯನಲ್ಲಿ ಆತ್ಮ, ಪ್ರಾಣ, ಶರೀರ ಮೂರು ಇದೆ, ಅವರು ಒಬ್ಬರೇ ಆಗಿದ್ದಾರೆ, ಅದು ನಾವು ಒಪ್ಕೊಳ್ತೇವೆ. ಆದರೆ ತಂದೆ, ಮಗ, ಪರಿಶುದ್ಧಾತ್ಮನಲ್ಲಿ ಯಾರು ಆತ್ಮ, ಯಾರು ಪ್ರಾಣ, ಯಾರು ಶರೀರ ಎಂಬುದಾಗಿ ಕೇಳುವುದಾದರೆ ಅವರು ಹೇಳುವಂಥದ್ದು ತಂದೆ ಶರೀರವಾಗಿರಬಹುದು ಅಥವಾ ಮಗ ಶರೀರವಾಗಿರಬಹುದು ಎಂಬುದಾಗಿ ಹೇಳುವವರಾಗಿದ್ದಾರೆ. ಅದಕ್ಕೆ ಅವರು ತೋರಿಸುವಂಥ ವಚನ ಆದಿಕಾಂಡ 1ನೇ ಅಧ್ಯಾಯ 26ನೇ ವಚನ. ಆ ವಾಕ್ಯವನ್ನು ಗಮನಿಸೋಣ. ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ, ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಎಲ್ಲ ಕ್ರಿಮಿಕೀಟಗಳ ಮೇಲೆಯೂ ಎಲ್ಲ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ ಅಂದನು. ಆಮೇನ್. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ವಾಕ್ಯದಲ್ಲಿ ನಾವು ಗಮನಿಸುವಂಥದ್ದು ನಮ್ಮ ಸ್ವರೂಪದಲ್ಲಿ ಅಂದರೆ ಈ ವಾಕ್ಯವನ್ನು ತೆಗೆದುಕೊಂಡು ತ್ರಯೇಕ ಬೋಧನೆ ಇದೆ ಎಂಬುದಾಗಿ ಸಾಧನೆ ಮಾಡಲಿಕ್ಕೆ ಹೊರಟಿರುವಂತಹ ಉಪದೇಶಕರು ಹೇಳುವಂಥದ್ದು, ಇಲ್ಲಿ ತಂದೆಯಾದ ದೇವರು ಮಗನ ಹತ್ರನೂ ಪರಿಶುದ್ಧಾತ್ಮನ ಹತ್ರನೂ ಹೇಳ್ತಾ ಇದ್ದಾರೆ, ನಮ್ಮ ಸ್ವರೂಪದಲ್ಲಿ ಅಂದರೆ ಆತ್ಮ, ಪ್ರಾಣ, ಶರೀರದಲ್ಲಿ ಅವರನ್ನು ಉಂಟು ಮಾಡೋಣ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಈಗ ಮನುಷ್ಯನು ಆತ್ಮ, ಪ್ರಾಣ, ಶರೀರವಾಗಿದ್ದಾರಲ್ವಾ, ಹಾಗೆಯೇ ತಂದೆ, ಮಗ, ಪರಿಶುದ್ಧಾತ್ಮ ಮೂವರು ಒಂದಾಗಿದ್ದಾರೆ ಎಂಬುದಾಗಿ ತೋರಿಸುವವರಾಗಿದ್ದಾರೆ. ಈಗ ಇದರಲ್ಲಿ ಯಾರು ಆತ್ಮ, ಯಾರು ಪ್ರಾಣ, ಯಾರು ಶರೀರ ಎಂಬುದನ್ನು ವಾಕ್ಯದಲ್ಲಿ ಗಮನಿಸೋಣ. ಅಂದರೆ ತ್ರಿಯೇಕ ಬೋಧನೆಯನ್ನು ಬೋಧಿಸುವ ಪ್ರಕಾರ ತಂದೆ, ಮಗ, ಪರಿಶುದ್ಧಾತ್ಮರಲ್ಲಿ ಯಾರು ಶರೀರವಾಗಿದ್ದಾರೆ, ಯಾರು ಆತ್ಮವಾಗಿದ್ದಾರೆ, ಯಾರು ಪ್ರಾಣವಾಗಿದ್ದಾರೆ ಎಂಬುದನ್ನು ಗಮನಿಸೋಣ. ವಾಕ್ಯವನ್ನು ಗಮನಿಸೋಣ. ಯೋಹಾನ 4ನೇ ಅಧ್ಯಾಯ 24ನೇ ವಚನ. ದೇವರು ಆತ್ಮಸ್ವರೂಪನು, ಆತನನ್ನು ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು ಅಂದನು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರರೇ, ಇಲ್ಲಿ ದೇವರು ಆತ್ಮಸ್ವರೂಪನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಇದು ಯೆಹೋವ ದೇವರನ್ನು ಸೂಚಿಸಿ ಬರೆಯಲ್ಪಟ್ಟಿರುವಂತಹ ವಚನ. ಇದೇ ವಚನವನ್ನು ಮತ್ತಾಯ 10ನೇ ಅಧ್ಯಾಯ 20ನೇ ವಚನದಲ್ಲಿ ನೀವು ನೋಡುವುದಾದರೆ, ಮಾತನಾಡುವವರು ನೀವಲ್ಲ, ನಿಮ್ಮ ತಂದೆಯ ಆತ್ಮನೇ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ತಂದೆಯಾದ ದೇವರು ಆತ್ಮಸ್ವರೂಪನಾಗಿ ಇದ್ದಾನೆ ಎಂಬುದಾಗಿ ಈ ವಾಕ್ಯ ನಮಗೆ ತಿಳಿಸುವಂತದ್ದಾಗಿದೆ. ಹಾಗಾದರೆ ತಂದೆಯಾದ ದೇವರು ಆತ್ಮಸ್ವರೂಪನಾಗಿರುವಾಗ ಯೇಸು ಕ್ರಿಸ್ತರು ಹೇಗಿದ್ದಾರೆ ಎಂಬುದನ್ನು ಗಮನಿಸೋಣ. ಅವರೇನಾದರೂ ತ್ರಿಯೇಕ ಬೋಧನೆಯು ಹೇಳುವ ಪ್ರಕಾರ ಶಾರೀರವಾಗಿದ್ದಾರಾ ಅಥವಾ ಆತ್ಮಿಕವಾಗಿದ್ದಾರಾ ಎಂಬುದಾಗಿ ವಾಕ್ಯವನ್ನು ಗಮನಿಸೋಣ. 1 ಪೇತ್ರ 1ನೇ ಅಧ್ಯಾಯ 13ನೇ ವಚನ. ತಮ್ಮಲ್ಲಿದ್ದ ಕ್ರಿಸ್ತನ ಆತ್ಮನು ಕ್ರಿಸ್ತನಿಗೆ ಬರಬೇಕಾದ ಬಾಧೆಗಳನ್ನು ಅವುಗಳ ತರುವಾಯ ಉಂಟಾಗುವ ಪ್ರಭಾವವನ್ನು ಮುಂದಾಗಿ ತಿಳಿಸಿದಾಗ ಆತನು ಯಾವ ಕಾಲವನ್ನು ಇಲ್ಲವೇ ಎಂಥ ಕಾಲವನ್ನು ಸೂಚಿಸುವನೆಂಬುದನ್ನು ಅವರು ಪರಿಶೋಧನೆ ಮಾಡಿದರು. ಆಮೇನ್. ಈ ವಾಕ್ಯದಲ್ಲಿ ನಾವು ಗಮನಿಸುವಂಥದ್ದು ಕ್ರಿಸ್ತನು ಸಹ ಆತ್ಮಸ್ವರೂಪನೇ ಎಂಬುದಾಗಿ ಬರೆಯಲ್ಪಟ್ಟಿದೆ. ಹೇಗೆಂದರೆ ಕ್ರಿಸ್ತನು ಆತ್ಮಸ್ವರೂಪನು ಎಂಬುದಾಗಿ ಈ ವಾಕ್ಯ ನಮಗೆ ತಿಳಿಸುವಂತದ್ದಾಗಿದೆ. ಇನ್ನೊಂದು ವಾಕ್ಯವನ್ನು ಗಮನಿಸೋಣ. ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 19ನೇ ವಚನ. ನಿಮ್ಮ ಪ್ರಾರ್ಥನೆಯಿಂದಲೂ ಯೇಸು ಕ್ರಿಸ್ತನ ಆತ್ಮನ ಸಹಾಯದಿಂದಲೂ ಇದು ನನ್ನ ರಕ್ಷಣೆಗೆ ಪರಿಣಮಿಸುವುದೆಂದು ನಾನು ಬಲ್ಲೆನು. ಆಮೇನ್. ಈ ವಾಕ್ಯ ನಮಗೆ ತಿಳಿಸುವಂತದ್ದು ಕ್ರಿಸ್ತನ ಆತ್ಮನ ಸಹಾಯದಿಂದ ಎಂಬುದಾಗಿ ಬರೆಯಲ್ಪಟ್ಟಿದೆ. ಈಗ ನಮಗೆ ಸತ್ಯವೇದದಲ್ಲಿರುವಂತಹ ವಚನಗಳು ಹೇಳುವಂಥದ್ದು ಯೇಸು ಕ್ರಿಸ್ತನು ಸಹ ಆತ್ಮಸ್ವರೂಪನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಆದರೆ ನಿಮಗೆ ಒಂದು ಪ್ರಶ್ನೆ ಉದ್ಭವಿಸಬಹುದು, ಭೂಮಿಯ ಮೇಲೆ ಅವರು ಶಾರೀರದಲ್ಲಿ ಇದ್ರಲ್ಲ ಬ್ರದರ್ ಎಂಬುದಾಗಿ. ಅದಕ್ಕೂ ಕೂಡ ವಾಕ್ಯವನ್ನು ನಾವು ಗಮನಿಸೋಣ. ಈಗ ತಿಳಿದುಕೊಂಡಂಥದ್ದು ತಂದೆಯು ಕೂಡ ಆತ್ಮಸ್ವರೂಪನಾಗಿದ್ದಾರೆ, ಯೇಸು ಕ್ರಿಸ್ತನು ಕೂಡ ಆತ್ಮಸ್ವರೂಪನಾಗಿದ್ದಾರೆ ಎಂಬುದಾಗಿ ತಿಳಿದುಕೊಂಡೆವು. ಈಗ ಪರಿಶುದ್ಧಾತ್ಮನು ಕೂಡ ಆತ್ಮಸ್ವರೂಪವಾಗಿ ಇದ್ದಾರೆ. ಅದಕ್ಕೂ ಕೂಡ ವಾಕ್ಯವನ್ನು ಗಮನಿಸೋಣ. 1 ಕೊರಿಂಥ 6ನೇ ಅಧ್ಯಾಯ 19ನೇ ವಚನ. ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮನಿಗೆ ನಿಮ್ಮ ದೇಹವು ಗರ್ಭಗುಡಿಯಾಗಿದೆ ಎಂಬುದು ನಿಮಗೆ ತಿಳಿಯದೋ? ಆಮೇನ್. ಇಲ್ಲಿ ನಾವು ಗಮನಿಸುವಂಥದ್ದು ಪವಿತ್ರಾತ್ಮನಿಗೆ ಎಂಬುದಾಗಿ, ಪರಿಶುದ್ಧಾತ್ಮನು ಕೂಡ ಆತ್ಮವಾಗಿ ಇದ್ದಾರೆ ಎಂಬುದಾಗಿ ಈ ವಾಕ್ಯ ನಮಗೆ ತಿಳಿಸುವಂತದ್ದಾಗಿದೆ. ಅಪೊಸ್ತಲರ ಕೃತ್ಯಗಳು 5ನೇ ಅಧ್ಯಾಯ 3ನೇ ವಾಕ್ಯವನ್ನು ಗಮನಿಸುವಾಗ ಪವಿತ್ರಾತ್ಮನನ್ನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಪರಿಶುದ್ಧಾತ್ಮನು ಆತ್ಮಸ್ವರೂಪನಾಗಿದ್ದಾನೆ ಎಂಬುದಾಗಿ ಈ ವಾಕ್ಯ ನಮಗೆ ತಿಳಿಸುವಂತದ್ದಾಗಿದೆ. ಸರಿ, ಇಲ್ಲಿವರೆಗೂ ನಾವು ಗಮನಿಸಿ ತಿಳಿದುಕೊಂಡಂತದ್ದು ತಂದೆಯಾದ ದೇವರು ಆತ್ಮಸ್ವರೂಪನಾಗಿದ್ದಾರೆ, ಮಗನು ಕೂಡ ಆತ್ಮಸ್ವರೂಪನಾಗಿದ್ದಾರೆ, ಪರಿಶುದ್ಧಾತ್ಮನು ಕೂಡ ಆತ್ಮಸ್ವರೂಪನಾಗಿದ್ದಾರೆ ಅಲ್ವೇ?
ಸೊ ಈಗ ಇನ್ನೊಂದು ವಾಕ್ಯವನ್ನು ಗಮನಿಸೋಣ. 2ನೇ ಕೊರಿಂಥ 5ನೇ ಅಧ್ಯಾಯ 16ನೇ ವಚನ. ಹೀಗಿರಲಾಗಿ ಇಂದಿನಿಂದ ನಾವು ಯಾರನ್ನು ಶರೀರ ಸಂಬಂಧವಾಗಿ ಅರಿತುಕೊಳ್ಳುವುದಿಲ್ಲ. ಹೌದು, ಕ್ರಿಸ್ತನನ್ನು ಕೂಡ ನಾವು ಶರೀರ ಸಂಬಂಧವಾಗಿ ತಿಳಿದಿದ್ದರೂ ಇನ್ನು ಮುಂದೆ ಆತನನ್ನು ಹಾಗೆ ಎಂದಿಗೂ ತಿಳಿದುಕೊಳ್ಳುವುದಿಲ್ಲ. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ಆತ್ಮಸ್ವರೂಪನಾಗಿದ್ದಂಥ ಯೇಸು ಕ್ರಿಸ್ತರು ಈ ಭೂಲೋಕಕ್ಕೆ ಶಾರೀರಿಕವಾಗಿ ಬಂದಿದ್ದರೂ ಸಹ ಪೌಲನು ಹೇಳುವಂತ ಮಾತು ಹೇಗಿದೆ ನೋಡಿ, ಕ್ರಿಸ್ತನನ್ನು ಕೂಡ ನಾವು ಶರೀರ ಸಂಬಂಧವಾಗಿ ತಿಳಿದಿದ್ದರೂ ಇನ್ನು ಮುಂದೆ ಆತನನ್ನು ಹಾಗೆ ಎಂದಿಗೂ ತಿಳಿದುಕೊಳ್ಳುವುದಿಲ್ಲ ಎಂಬುದಾಗಿ. ಯಾಕಂದರೆ 1ನೇ ಕೊರಿಂಥ 15ನೇ ಅಧ್ಯಾಯ 45ನೇ ವಚನವನ್ನು ಗಮನಿಸುವುದಾದ್ರೆ, ಮೊದಲನೆಯ ಮನುಷ್ಯನಾದ ಆದಾಮನು ಬದುಕುವ ಪ್ರಾಣಿಯಾದನೆಂದು ಬರೆದಿದೆಯಲ್ಲ, ಕಡೆ ಆದಾಮನು ಬದುಕಿಸುವ ಆತ್ಮನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಕಡೆ ಆದಾಮನು ಅಂದರೆ ಯೇಸು ಕ್ರಿಸ್ತರು ಬದುಕಿಸುವಂತ ಆತ್ಮನಾಗಿದ್ದಾರೆ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ. ಹಾಗಾದರೆ ತ್ರಿಯೇಕ ಬೋಧನೆಯು ಹೇಳುವ ಪ್ರಕಾರ ತಂದೆ, ಮಗ, ಪರಿಶುದ್ಧಾತ್ಮ ಅಂದರೆ ಮನುಷ್ಯರು ಯಾವ ರೀತಿಯಾಗಿ ಆತ್ಮ, ಪ್ರಾಣ, ಶರೀರವಾಗಿದ್ದಾರೋ ಆ ರೀತಿ ಇದ್ದಾರೆ ಎಂಬುದಾಗಿ ಹೇಳುವವರಾಗಿದ್ದಾರೆ. ಆದರೆ ಇಲ್ಲಿವರೆಗೂ ನಾವು ವಾಕ್ಯಗಳನ್ನು ಗಮನಿಸಿದ ಪ್ರಕಾರ ಆತ್ಮವಾಗೇ ಇದ್ದಾರೆ ಅಲ್ಲವೇ? ಹಾಗಾದರೆ ಆದಿಕಾಂಡ 1ನೇ ಅಧ್ಯಾಯ 26ನೇ ವಚನದಲ್ಲಿ ನಮ್ಮ ಸ್ವರೂಪದಲ್ಲಿ ಎಂಬುದಾಗಿ ಯಾಕೆ ಪದ ಬಳಕೆಯಾಗಿದೆ? ಹಾಗಾದರೆ ಸ್ವರೂಪ ಅಂದ್ರೆ ಏನು ಎಂಬುದನ್ನು ಈಗ ಗಮನಿಸಿ ತಿಳಿದುಕೊಳ್ಳೋಣ. ಗಲಾತ್ಯ 4ನೇ ಅಧ್ಯಾಯ 19ನೇ ವಚನ, ನನ್ನ ಪ್ರಿಯವಾದ ಮಕ್ಕಳೇ, ಕ್ರಿಸ್ತನ ಸ್ವಾರೂಪ್ಯವು ನಿಮ್ಮಲ್ಲಿ ಉಂಟಾಗುವ ತನಕ ನಿಮಗೋಸ್ಕರ ತಿರುಗಿ ಪ್ರಸವ ವೇದನೆ ಪಡುತ್ತೇನೆ. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ಕ್ರಿಸ್ತನ ಸ್ವಾರೂಪ್ಯವು ನಿಮ್ಮಲ್ಲಿ ಉಂಟಾಗುವ ತನಕ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಕ್ರಿಸ್ತನ ಸ್ವಾರೂಪ್ಯ ಅಂದ್ರೆ ಹೇಗೆ? ಸೊ ಇದು ಆತ್ಮೀಕದಲ್ಲಿರುವಂತ ಸ್ವಾರೂಪ್ಯ, ಅಂದ್ರೆ ಅವರ ಸ್ವಭಾವವನ್ನು ಸೂಚಿಸುವಂಥದ್ದು. ಅಂದರೆ ಈ ವಾಕ್ಯದ ಪ್ರಕಾರ ಆದಿಕಾಂಡ 1ನೇ ಅಧ್ಯಾಯ 26ನೇ ವಚನವನ್ನು ನಾವು ಗಮನಿಸುವಾಗ ನಮ್ಮ ಸ್ವರೂಪದಲ್ಲಿ ಅಂದರೆ ದೇವರ ಮನಸ್ಸು, ದೇವರ ಚಿತ್ತದ ಪ್ರಕಾರ, ದೇವರ ಸ್ವಭಾವದ ಪ್ರಕಾರ ನಮ್ಮನ್ನು ಸೃಷ್ಟಿ ಮಾಡಿರುವುದೇ ಹೊರತು ಸುಳ್ಳು ಬೋಧಕರು ಹೇಳುವ ರೀತಿಯಲ್ಲಿ ಪ್ರಾಣ, ಆತ್ಮ, ಶರೀರ ಮನುಷ್ಯರಿಗೆ ಹೇಗಿದೆಯೋ ಹಾಗೆ ತಂದೆ, ಮಗ, ಪರಿಶುದ್ಧಾತ್ಮ ಎಂಬುದಾಗಿ ಇದ್ದಾರೆ ಎಂಬುವಂಥದ್ದು ಒಂದು ಸುಳ್ಳಾದ ಬೋಧನೆಯಾಗಿದೆ ನನ್ನ ಸಹೋದರ ಸಹೋದರಿಯರೇ. ರೋಮಾಪುರ 8ನೇ ಅಧ್ಯಾಯ 29ನೇ ವಚನವನ್ನು ನೀವು ಗಮನಿಸುವಾಗ ತನ್ನ ಮಗನ ಸ್ವಾರೂಪ್ಯ ಉಳ್ಳವರಾಗುವುದಕ್ಕೆ ಮೊದಲೇ ನೇಮಿಸಿದನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಈಗ ಇದನ್ನು ಶಾರೀರಿಕವಾಗಿ ನಾವು ಆಲೋಚನೆ ಮಾಡೋದಾದ್ರೆ ಯೇಸು ಕ್ರಿಸ್ತನ ಸ್ವಾರೂಪ್ಯ ಅಂದ್ರೆ ಅವರ ಮುಖದ ರೀತಿಯಾಗಿ ನಮ್ಮ ಮುಖ ಇರಬೇಕು ಎಂಬುದಾಗಿ ಅಲ್ಲ, ಅವರು ಇದ್ದ ರೀತಿಯಲ್ಲಿ ಅಂದ್ರೆ ಅವರ ಆತ್ಮಕ್ಕೆ ಅನುಗುಣವಾಗಿ ಅವರ ಗುಣಲಕ್ಷಣಗಳು ನಮ್ಮಲ್ಲಿ ಇರಬೇಕು, ಅವರ ಸ್ವಭಾವವು ನಮ್ಮಲ್ಲಿ ಇರಬೇಕು ಎಂಬುದಾಗಿ ಅರ್ಥನೇ ಹೊರತು ಇದನ್ನು ಶಾರೀರಿಕವಾಗಿ ತೆಗೆದುಕೊಳ್ಳಬಾರದು ನನ್ನ ಸಹೋದರ ಸಹೋದರಿಯರೇ. ಯಾಕಂದರೆ 1ನೇ ಕೊರಿಂಥ 15ನೇ ಅಧ್ಯಾಯ 49ನೇ ವಚನವನ್ನು ಗಮನಿಸೋಣ. ನಾವು ಮಣ್ಣಿನಿಂದ ಹುಟ್ಟಿದವನ ಸ್ವಾರೂಪ್ಯವನ್ನು ಧರಿಸಿಕೊಂಡಿರುವ ಪ್ರಕಾರ ಪರಲೋಕದಿಂದ ಬಂದಾತನ ಸ್ವಾರೂಪ್ಯವನ್ನು ಧರಿಸಿಕೊಳ್ಳಬೇಕು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ, ಇದನ್ನು ತ್ರಿಯೇಕ ಬೋಧನೆಯು ಹೇಳುವ ರೀತಿಯಲ್ಲಿ ಶಾರೀರಿಕವಾಗಿ ಇದನ್ನು ತೆಗೆದುಕೊಳ್ಳೋದಾದ್ರೆ, ನಾವು ಮಣ್ಣಿನಿಂದ ಹುಟ್ಟಿದವನ ಸ್ವಾರೂಪ್ಯವನ್ನು ಧರಿಸಿಕೊಂಡಿರುವ ಪ್ರಕಾರ ಅಂದ್ರೆ ನಾವೆಲ್ಲರೂ ಆದಾಮನ ತರ ಶಾರೀರಿಕವಾಗಿದ್ದೀವ. ಹಾಗಾದ್ರೆ ಆದಾಮನ ಒಬ್ಬನೇ ಅಲ್ವಾ ಇದ್ದಂಥದ್ದು? ಈಗ ನಿಮ್ಮ ಮುಖನೇ ಬೇರೆ, ನಮ್ಮ ಮುಖನೇ ಬೇರೆ, ಬೇರೆಯವರ ಮುಖನೇ ಬೇರೆ ತರ ಇರ್ತದೆ. ಎಲ್ಲರ ಮುಖಗಳ ತರ ಆದಾಮನ ಮುಖ ಇತ್ತ? ಇಲ್ಲ ಅಲ್ವಾ? ಸೊ ಇಲ್ಲಿ ಸ್ವಾರೂಪ್ಯ ಅಂದ್ರೆ ನಾವು ಸ್ಪಷ್ಟವಾಗಿ ತಿಳಿದಿರ್ಬೇಕು, ಅವನ ಗುಣಲಕ್ಷಣ ನಮ್ಗಿದ್ದಂಥದ್ದು ಆದಾಮನ ಗುಣಲಕ್ಷಣವಿತ್ತು. ಈಗ ಆ ಪಾಪದ ಗುಣಲಕ್ಷಣ ಹೋಗಿ ಯೇಸು ಕ್ರಿಸ್ತನ ಗುಣಲಕ್ಷಣ ಇರಬೇಕು ಎಂಬುದಾಗಿ ವಾಕ್ಯ ನಮಗೆ ತಿಳಿಸುವಂಥದ್ದು. ಹೇಗೆಂದರೆ ಪರಲೋಕದಿಂದ ಬಂದಾತನ ಸ್ವಾರೂಪ್ಯವನ್ನು ಧರಿಸಿಕೊಳ್ಳಬೇಕು ಅಂದರೆ ಯೇಸು ಕ್ರಿಸ್ತನ ಗುಣವುಳ್ಳವರಾಗಿ, ಪರಿಶುದ್ಧರಾಗಿ, ನೀತಿವಂತರಾಗಿ ನಾವು ನಡೆಯಬೇಕು ಎಂಬುದಾಗಿ ಈ ವಾಕ್ಯ ನಮಗೆ ತಿಳಿಸುವಂತದ್ದಾಗಿದೆ ನನ್ನ ಸಹೋದರ ಸಹೋದರಿಯರೇ. ಸರಿ, ಇಲ್ಲಿವರೆಗೂ ನಾವು ಗಮನಿಸಿ ತಿಳಿದುಕೊಂಡಂಥದ್ದು ಆದಿಕಾಂಡ 1ನೇ ಅಧ್ಯಾಯ 26ನೇ ವಚನದಲ್ಲಿ ಬರೆಯಲ್ಪಟ್ಟಿರುವ ಪ್ರಕಾರ ನಮ್ಮ ಸ್ವರೂಪದಲ್ಲಿ ಅಂದರೆ ಆತನ ಗುಣಲಕ್ಷಣಗಳನ್ನು, ಆತನ ಸ್ವಭಾವವನ್ನು, ಆತನ ನಡತೆಯನ್ನು ಸೂಚಿಸುತ್ತದೆ ಎಂಬುದಾಗಿ ಗಮನಿಸಿ ತಿಳಿದುಕೊಂಡೆವು. ಮತ್ತು ಯೇಸು ಕ್ರಿಸ್ತನು ಕೂಡ ಆತ್ಮವಾಗಿದ್ದಾರೆ, ತಂದೆಯಾದ ದೇವರು ಕೂಡ ಆತ್ಮವಾಗೇ ಇದ್ದಾರೆ, ಪರಿಶುದ್ಧಾತ್ಮನು ಕೂಡ ಆತ್ಮವಾಗೇ ಇದ್ದಾರೆ. ಮತ್ತು ಈ ಭೂಮಿಯಲ್ಲಿ ಇರುವಾಗ ಮಾತ್ರ ಯೇಸು ಕ್ರಿಸ್ತರು 33.5 ವರ್ಷ ಶರೀರದಲ್ಲಿದ್ದರೆ ಹೊರತು ಅವರು ಆದಿಯಿಂದಲೂ ಆತ್ಮವಾಗಿದ್ದರು ಮತ್ತು ಈಗಲೂ ಕೂಡ ಅವರು ಆತ್ಮವಾಗೇ ಇದ್ದಾರೆ ಎಂಬುದನ್ನು ತಿಳಿದುಕೊಂಡೆವು. ಈ ಭಾಗದ ಬಗ್ಗೆ ನಿಮ್ಗೇನಾದರೂ ಸಂಶಯ ಇರುವುದಾದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕರೆ ಮಾಡಿ ತಿಳಿಸಬಹುದು ಅಥವಾ ವಾಟ್ಸ್ಆ್ಯಪ್ ಮುಖಾಂತರ ಸಂದೇಶವನ್ನು ಕಳುಹಿಸಬಹುದು. Praise Lord brothers and sisters. ಇದುವರೆಗೂ ವಾಕ್ಯಗಳನ್ನು, ವಾಕ್ಯದ ಅರ್ಥಗಳನ್ನು ತಿಳಿಸಿಕೊಡುತ್ತಾ ಬರ್ತಾ ಇರುವಂತ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಸ್ತುತಿಯು, ಘನತೆ, ಗೌರವಗಳು ಆತನೊಬ್ಬನಿಗೆ ಸಲ್ಲಲಿ. ಆಮೇನ್.